Hi friends, welcome to unboxing Kannada. ಜೀವನದಲ್ಲಿ ಎಲ್ರಿಗೂ ಅವರದೇ ಆದಂತಹ ಕನಸುಗಳಿರುತ್ತೆ. ಒಂದು ಪುಟ್ಟ ಸಂಸಾರದೊಂದಿಗೆ ಒಂದು ಪುಟ್ಟ ಮನೆ ಬೇಕು, ಮನೆಯ ಅಂಗಳದಲ್ಲಿ ಒಂದು ಕಾರ್ ಇರಬೇಕು, ಓಡಾಡಲು ಒಂದು ಟೂ ವೀಲರ್ ಕೂಡ ಇರಬೇಕು. ಇದಿಷ್ಟು ಹೆಚ್ಚಿನವರಿಗಿರುವಂತಹ ಕನಸಾಗಿರುತ್ತೆ. ಈ ಒಂದು ಮನೆ, ಒಂದು ಕಾರು, ಒಂದು ಬೈಕು, ಈ ರೀತಿಯ ಬೇರೆ ಬೇರೆ ಐಟಮ್ಗಳು ನಮಗೆಲ್ಲಾದರೂ ಸುಲಭದಲ್ಲಿ ಅದೃಷ್ಟದ ಮೂಲಕ ಸಿಕ್ಕಿದ್ರೆ ಯಾವ ರೀತಿ ಇರ್ಬೋದು, ಆ ಒಂದು ಖುಷಿ ಹೇಗಿರ್ಬೋದು? ಕೇವಲ 1,000 ರೂಪಾಯಿ ಕಟ್ಟಿದಾಗ ನಮಗೆ ಒಂದು ಕಾರು ಸಿಕ್ಕಿದ್ರೆ ಅದರ ಒಂದು ಖುಷಿ ಹೇಗಿರ್ಬೋದು, ಊಹಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಲ್ವಾ? ಅಂಥದ್ದೇ ಒಂದು ಹೊಸ ಯೋಜನೆಯೊಂದಿಗೆ ನಾನಿವತ್ತು ನಿಮ್ಮ ಮುಂದೆ ಬಂದಿದ್ದೇನೆ. ಅದು ಏನಂತ ಹೇಳೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನಾದ್ರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಪೇಜನ್ನ ಫಾಲೋ ಮಾಡಲಿಕ್ಕೆ ಮರಿಬೇಡಿ. ಕೇವಲ 1,000 ರೂಪಾಯಿ ಕಟ್ಟಿದ್ರೆ ಒಂದು Alto ಕಾರು ಸಿಗುತ್ತಂತೆ, ಹೌದಾ? ನಿಮಗೆ ನಂಬಲಿಕ್ಕೆ ಸಾಧ್ಯ ಇದೆಯಾ? ಹೌದು, ಇಲ್ಲಿದೆ. ನೀವು ಕೇವಲ 1,000 ರೂಪಾಯಿ ಕಟ್ಟಿದಾಗ ನಿಮಗೆ ಒಂದು Alto K10 car ಮತ್ತು ಅಥವಾ ಇಬ್ಬರಿಗೆ ಒಂದು ಮೊಬೈಲ್ ಸಿಗುವಂಥದ್ದು, ಸ್ಮಾರ್ಟ್ಫೋನ್ ಸಿಗುವಂಥದ್ದು. ಒಂದು ಹೊಸ ಯೋಜನೆಯನ್ನ ನಾನು ಇವತ್ತು ಪರಿಚಯ ಮಾಡ್ತಾ ಇದ್ದೀನಿ. ದಕ್ಷಿಣ Kannada ಜಿಲ್ಲೆಯ ಕಡಬ ಅಂತ ಹೇಳುವಂತಹ ಪ್ಲೇಸಲ್ಲಿರುವಂತಹ, ಅಂದ್ರೆ ಕಡಬ ಅಂತ ಹೇಳುವಂಥದ್ದು ಕುಕ್ಕೆ ಸುಬ್ರಹ್ಮಣ್ಯದಿಂದ ಸುಮಾರು 22 ಕಿಲೋಮೀಟರ್ ದೂರದಲ್ಲಿರುವಂತಹ ಒಂದು ಪೇಟೆ. ಕಡಬ ಅಂತ ಹೇಳುವಂಥದ್ದು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ತಾಲೂಕು ಕೇಂದ್ರ ಅಂತಾನೆ ಹೇಳ್ಬೋದು. ಅಂದ್ರೆ ದೇವಸ್ಥಾನ ಏನು ಕುಕ್ಕೆ ಸುಬ್ರಹ್ಮಣ್ಯ ಇದೆ, ಕುಕ್ಕೆ ಸುಬ್ರಹ್ಮಣ್ಯದ ತಾಲೂಕು ಕೇಂದ್ರ ಕಡಬ. ಈ ಒಂದು ಕಡಬದಲ್ಲಿ ಕಳೆದ 4 ವರ್ಷಗಳಿಂದ ಕಾರ್ಯಾಚರಣೆ ಮಾಡ್ತಿರುವಂತಹ ಎಲೈಟ್ ಮೊಬೈಲ್ಸ್ ಅಂತ ಹೇಳುವಂತಹ ಒಂದು ಮೊಬೈಲ್ ಸಂಸ್ಥೆ, ಬೇರೆ ಯಾರ್ದಲ್ಲ, ನನ್ನದೇ, ನಾನೇ ನಡೆಸ್ಕೊಂಡು ಬರ್ತಾ ಇರುವಂತಹ ಈ ಒಂದು ಸಂಸ್ಥೆಯ 4ನೇ ವರ್ಷಾಚರಣೆಯ ಪ್ರಯುಕ್ತ ನಾವೊಂದು ಹೊಸ ಯೋಜನೆಯನ್ನು ಹೊರತಂದಿದ್ದೀವಿ, ಎಲೈಟ್ ಮೆಗಾ ಆಫರ್ ಅಂತ ಹೇಳುವಂತಹ ಒಂದು ಯೋಜನೆ. ಇದರಲ್ಲಿ ಹಲವು ಗ್ರಾಹಕರಿಗೆ ಕಾರು, ಬೈಕು, ಮನೆ, ಚಿನ್ನ, ಡೈಮಂಡ್, ಫರ್ನಿಚರ್, ಎಲೆಕ್ಟ್ರಾನಿಕ್ ಐಟಮ್ಗಳು, ಥೈಲ್ಯಾಂಡ್ ಟ್ರಿಪ್ ಸೇರಿದಂತೆ ಹಲವು ಬಹುಮಾನಗಳನ್ನ ತಮ್ಮದಾಗಿಸುವಂತಹ ಒಂದು ಅವಕಾಶ. ಕೇವಲ 1,000 ರೂಪಾಯಿ ಕಟ್ಟಿದಾಗ ನಿಮಗೆ Alto K10 car ಕೂಡ ನಿಮ್ದಾಗ್ಲಿಕ್ಕೆ ಚಾನ್ಸಸ್ ಇದೆ. ಅದೃಷ್ಟ ಅಂತ ಹೇಳುವಂಥದ್ದು ಯಾವಾಗ ಯಾವ ರೀತಿ ನಮ್ಮ ಕೈ ಹಿಡಿಯುತ್ತೆ ಅಂತ ಹೇಳೋದನ್ನ ಯಾರಿಗೂ ಊಹಿಸ್ಲಿಕ್ಕೇನೆ ಸಾಧ್ಯ ಆಗೋದಿಲ್ಲ. ಅಂಥದ್ರಲ್ಲಿ ಕೇವಲ 1,000 ರೂಪಾಯಿಗೆ Alto K10 car ಸಿಕ್ಕಿದ್ರೆ ಯಾವ ರೀತಿ ಇರಬಹುದು, ಆ ಒಂದು ಖುಷಿ ಹೇಗಿರಬಹುದು? ಈ ಯೋಜನೆ ಬಗ್ಗೆ ಸಂಕ್ಷಿಪ್ತವಾಗಿ ನಾನು ವಿವರಣೆ ಕೊಡ್ತಾ ಹೋಗ್ತೀನಿ. ಒಟ್ಟು ಇದು 24 ತಿಂಗಳ ಕಾಲಾವಧಿಯ ಒಂದು ಯೋಜನೆ ಇದು. ಕೇವಲ 1,000 ರೂಪಾಯಿಯಂತೆ ಮಾಸಿಕವಾಗಿ ನೀವು ಪಾವತಿ ಮಾಡಬೇಕಾಗತ್ತೆ. ನಮ್ಮ ಎಲೈಟ್ ಮೊಬೈಲ್ ಸ್ಟೋರ್ನ ಅಧಿಕೃತವಾಗಿರುವಂತಹ ಏನೋ ಅಕೌಂಟ್ ನಂಬರ್ ಇದೆ, ಆ ಅಕೌಂಟಿಗೆ ನೀವು ಪಾವತಿ ಮಾಡಬೇಕಾಗತ್ತೆ. ನೀವೇನು ಒಂದೊಂದು ಸಾವಿರ ರೂಪಾಯಿ ಪಾವತಿ ಮಾಡ್ತೀರಾ, ಆ ಒಂದೊಂದು ಸಾವಿರ ರೂಪಾಯಿ ಪಾವತಿ ಮಾಡುವಾಗ ನಾವು ನಿಮಗೆ ಮೊದಲನೇ ಪಾವತಿ ಮಾಡುವ ಸಂದರ್ಭಗಳಲ್ಲಿ ನಿಮಗೆ ಒಂದು ಮೆಂಬರ್ಶಿಪ್ ನಂಬರ್ ಅಂತ ಹೇಳಿ ಕೊಡ್ತೀವಿ. ಅದು ನಿಮ್ಮ ಅದೃಷ್ಟ ನಂಬರ್ ಆಗಿರ್ಬೋದು. ನಿಮಗೆ ಆ ನಂಬರನ್ನು ಸೆಲೆಕ್ಟ್ ಮಾಡಲಿಕ್ಕೂ ಕೂಡ ಅವಕಾಶ ಇದೆ. ನಿಮ್ಮ ಇಷ್ಟದ ನಂಬರನ್ನು ಕೂಡ ನಿಮಗೆ ಸೆಲೆಕ್ಟ್ ಮಾಡಬಹುದು. ಆ ನಂಬರನ್ನು ನಾವು ಡ್ರಾಗೆ ಹಾಕ್ತೀವಿ. ಇವಾಗ ನಾವು ಇಲ್ಲಿ ಡ್ರಾ ಮಾಡೋದು ನೀವೆಲ್ಲ ದೂರದಲ್ಲಿ ಕೂರುವಂಥದ್ದು.
ಕೆಲವರಿಗೆ ಡೌಟ್ ಇರ್ಬೋದು, ಇವರೇನೋ ಮೋಸ ಮಾಡಿದರೆ ಯಾರನ್ನು ನಂಬೋದು ಅಲ್ವಾ? ಅದಕ್ಕೆ ಕೂಡ ನಾವು ಒಂದು ಸೊಲ್ಯೂಷನ್ ಕಂಡು ಹಿಡಿದಿದ್ದೀವಿ. ನಾವು ನೇರವಾಗಿ ಅದನ್ನು ಯೂಟ್ಯೂಬ್ ಲೈವ್ ಮೂಲಕ ನಿಮಗೆ ತಲುಪಿಸುವಂಥ ವ್ಯವಸ್ಥೆ ಮಾಡ್ತೀವಿ. ಯಾಕಂದರೆ ನೀವು ನಮ್ಮ ಮೇಲೆ ನಂಬಿಕೆ ಇಟ್ಟು ನಮ್ಮ ಜೊತೆ ಸೇರುವಂಥದ್ದು, ಆ ಸೇರಿದ ಆ ಒಂದು ನಂಬಿಕೆಗೆ ನಾವು ಯಾವತ್ತೂ ದ್ರೋಹ ಮಾಡಬಾರ್ದು. ಅದಕ್ಕಾಗಿ ನಾವು ಡ್ರಾ ಮಾಡೋದನ್ನು ಕೂಡ ಯೂಟ್ಯೂಬಲ್ಲಿ ಲೈವ್ ಹಾಕ್ತೀವಿ. ನೀವು ದೂರದಲ್ಲೇ ಕೂತು ನಿಮ್ಮ ಅದೃಷ್ಟ ನಂಬರನ್ನು ಅಲ್ಲಿ ಡ್ರಾಕ್ಕೆ ಹಾಕಿದ್ದೀವೋ ಅಥವಾ ಡ್ರಾದಲ್ಲಿ ನಿಮ್ಗೆ ಏನಾದರೂ ನೀವು ವಿಜೇತರಾದ್ರೋ ಎಲ್ಲವನ್ನು ನಿಮಗೆ ಅಲ್ಲೇ ಕೂತ್ಕೊಂಡು ಫೈನಲ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಈ ಯೋಜನೆಯಲ್ಲಿ ಅಂದರೆ 24 ತಿಂಗಳ ಈ ಯೋಜನೆಯಲ್ಲಿ ಒಟ್ಟು 2 ಕಾರುಗಳಿವೆ. ಒಂದು Alto K10 car ಇದೆ, ಒಂದು ಗ್ಲಾನ್ಸಾ ಕಾರ್ ಇದೆ, ಟೊಯೋಟಾ ಗ್ಲಾನ್ಸಾ. ಒಂದು 2BHK ಮನೆ ಇದೆ. ಕಡಬ ಪೇಟೆಯಿಂದ ಸುಮಾರು ಒಂದು 20 ಕಿಲೋಮೀಟರ್ ಸರೌಂಡಿಂಗಲ್ಲಿ ಒಂದು ಆಸುಪಾಸಿನಲ್ಲಿ ಒಂದು 2BHK ಮನೆಯನ್ನು ನಾವು ಕಟ್ಟಿಕೊಡ್ತೀವಿ. ಜೊತೆಗೆ 20 ಸ್ಮಾರ್ಟ್ಫೋನ್ಗಳಿವೆ. ಅದರ ಜೊತೆಗೆ 8 ಟೂ ವೀಲರ್ಸ್ ಇವೆ. ಅಂದರೆ ಒಂದು ರಾಯಲ್ ಎನ್ಫೀಲ್ಡ್ ಬುಲೆಟ್ ಇದೆ, ಒಂದು ಯಮಹ FZ ಇದೆ, TVSನವರ iCube ಇದೆ, ಹೀರೋದವ್ರದ್ದು ಝೂಮ್ ಇದೆ, ಯಮಹದವ್ರದ್ದು ರೇಜೆಡರ್ ಇದೆ. ಬೇರೆ ಬೇರೆ ವೆಹಿಕಲ್ಗಳು ಕೂಡ ಈ ಒಂದು ಸಾಲಿನಲ್ಲಿ ಬಂದು ನಿಲ್ಲುತ್ತೆ. ಮನೆಗೆ ಬೇಕಾಗಿರುವಂತಹ ಫರ್ನಿಚರ್ಗಳಿವೆ, ಅದೇ ರೀತಿ ಎಲೆಕ್ಟ್ರಾನಿಕ್ ಐಟಮ್ಗಳು ಕೂಡ ಇವೆ. ಚಿನ್ನದ ನೆಕ್ಲೆಸ್ ಇದೆ, ಡೈಮಂಡ್ ನೆಕ್ಲೆಸ್ ಇದೆ, ಥೈಲ್ಯಾಂಡ್ ಟ್ರಿಪ್ಪು ಕೂಡ ಇದೆ. ಇದೆಲ್ಲ ನಿಮಗಾಗಿ, ಅಂದರೆ ನಮ್ಮ ಗ್ರಾಹಕರಿಗಾಗಿ, ನಮ್ಮ ಹಿತೈಷಿಗಳಿಗಾಗಿ ಆಯೋಜನೆ ಮಾಡಿರುವಂತಹ ಒಂದು ಯೋಜನೆ. ಈ ಒಂದು ಮೆಗಾ ಯೋಜನೆಗೆ ನೀವು ಕೂಡ ಸೇರಬಹುದು, ನಿಮ್ಮ ಅದೃಷ್ಟವನ್ನು ಕೂಡ ಪರೀಕ್ಷೆ ಮಾಡಬಹುದು. ಯಾವ ಅದೃಷ್ಟ ಯಾವಾಗ ನಮ್ಮ ಕೈ ಹಿಡಿಯುತ್ತೆ ಅಂತ ಹೇಳೋದನ್ನ ನಾವು ಕನಸಲ್ಲೂ ಊಹಿಸಲಿಕ್ಕೆ ಸಾಧ್ಯ ಇಲ್ಲ. ಅಂಥದ್ರಲ್ಲಿ 1,000 ರೂಪಾಯಿಗೆ ಒಂದು Alto K10 car ಸಿಕ್ಕಿದ್ರೆ ಯಾವ ರೀತಿ ಇರ್ಬೋದಲ್ಲ, ಅದರ ಒಂದು ಖುಷಿಯನ್ನ ಯಾರ ಜೊತೆ ಹಂಚ್ಕೊಳ್ಳೋದಂತಾನೆ ಆಗ್ಲಿಕ್ಕಿಲ್ಲ. ಯಾಕಂದ್ರೆ ಕೇವಲ 1,000 ರೂಪಾಯಿ ಕಟ್ಟಿದಾಗ ಸಿಗುವಂತಹ ಬಹುಮಾನ ಇದು. ಇನ್ನು ಕೆಲವರು ಇರ್ತಾರೆ, ಅದೃಷ್ಟ ಚೆಕ್ ಮಾಡೇ ಬಿಡೋಣ, ಸಿಕ್ಕಿದ್ರೆ ಕಾರು, ಹೋದ್ರೆ 1,000 ಅಂತ ಹೇಳೋದು ಅಂಥವ್ರು ಕೂಡ ಇದ್ದಾರೆ. ಹಾಗೂ ಪರೀಕ್ಷೆ ಮಾಡೋರು ಇರ್ತಾರೆ. ಹೇಗೆ ಬೇಕಾದರೂ ಮಾಡ್ಬೋದು. ನಮ್ಮ ಈ ಒಂದು ಯೋಜನೆಗೆ ನಿಮ್ಗೆ ಏನಾದರೂ ಸೇರ್ಬೇಕಂತ ಅನಿಸಿದಲ್ಲಿ ಕೆಳಗಡೆ ಕಾಣುವಂತಹ ನಂಬರನ್ನು ಕಾಂಟ್ಯಾಕ್ಟ್ ಆಗ್ಬೋದು. ಇದರಲ್ಲಿರುವಂತಹ ಸೆಕೆಂಡ್ ನಂಬರ್ ಏನಿದೆ 9743493943 ನಂಬರು ನನ್ನ ಕೈಯಲ್ಲಿರುತ್ತೆ. ನಾನೇ ಅದನ್ನು ಅಟೆಂಡ್ ಮಾಡ್ತೀನಿ. ನಿಮ್ಗೆ ಯಾವ ನಂಬರ್ ಬೇಕು ಅಂತ ಹೇಳೋದನ್ನು ಅಲ್ಲೇ ಸೆಲೆಕ್ಟ್ ಮಾಡ್ಕೋಬಹುದು. ಪೇಮೆಂಟನ್ನು ಆ ನಂತರ ಮಾಡಿದರೆ ಸಾಕು. ಇದರ ಮೊದಲ ಡ್ರಾ ಬರೋದು ಸೆಪ್ಟೆಂಬರ್ 10, 2025ನೇ ತಾರೀಕು ಸಂಜೆ 5 ಗಂಟೆಗೆ ನಮ್ಮ ಕಡಬದ ಮಳಿಗೆಯಲ್ಲಿ. ಅದನ್ನು ನಾವು ನ್ಯೂಸ್ ಕಡಬ ಯೂಟ್ಯೂಬ್ ಚಾನೆಲ್ ಮೂಲಕ ನಿಮಗೆ ಡ್ರಾದ ಫಲಿತಾಂಶವನ್ನು ನೇರ ಪ್ರಸಾರವನ್ನು ಕೂಡ ಹಾಕಿಟ್ಟಿರ್ತೀವಿ. ನಿಮಗೆ ನಿಮ್ಮ ಊರಿನಲ್ಲೇ ಕೂತ್ಕೊಂಡು ಆ ಒಂದು ಲೈವ್ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ಬೋದು. ಯಾಕಂದ್ರೆ ಎಲ್ಲಿ ಕೂಡ ಗೊಂದಲಕ್ಕೆ ಅವಕಾಶನೇ ನೀಡೋದಿಲ್ಲ, ಎಲ್ಲಿ ಕೂಡ ಯಾವುದೇ ಸೆಟ್ಟಿಂಗ್ ಕೂಡ ಮಾಡೋದಿಲ್ಲ, ಯಾರಿಗೂ ಕೂಡ ಮೋಸನೇ ಮಾಡೋದಿಲ್ಲ. ಯಾಕಂದ್ರೆ ಒಂದು ಸಲ ಮೋಸ ಮಾಡೋ ವಿಚಾರ ಎಲ್ಲ ಇರುವಂಥದ್ದು ನಮ್ಮ ಆ ಒಂದು ನಮ್ಮ ಮೇಲೆ ಇಟ್ಟಿರುವಂತಹ ನಂಬಿಕೆಗೆ ನಾವು ದ್ರೋಹ ಮಾಡಿದಾಗತ್ತೆ. ಅದಕ್ಕಾಗಿ ಏನಿದ್ರು ನಾವು ನೇರವಾಗಿ ಡ್ರಾ ಮಾಡ್ತೀವಿ. ನೇರವಾಗಿ ಅರ್ಹರಿಗೆ, ಯಾರಿಗೆ ಯಾರು ಅದೃಷ್ಟವಂತರಿದ್ದೀರಿ, ನಿಮಗೆ ಸಿಗುವಂತಹ ವಸ್ತುಗಳನ್ನ ನಿಮಗೆ ತಲುಪಿಸುವಂತಹ ಗ್ಯಾರಂಟಿಯನ್ನು ಕೂಡ ಈ ಒಂದು ವಿಡಿಯೋದ ಮೂಲಕ ನಾನು ನಿಮಗೆ ಪ್ರಾಮಿಸ್ ಮಾಡ್ತಾ ಇದ್ದೇನೆ.
ಅದರ ಜೊತೆಗೆ ನಿಮಗೆ ಏನಾದರೂ ಪ್ರತಿ ತಿಂಗಳು 5 ತಾರೀಕಿನ ಒಳಗಡೆ ಪೇಮೆಂಟ್ ಮಾಡೋರು ಆದರೆ ನಿಮಗೆ ಎಕ್ಸ್ಟ್ರಾ ಒಂದು 10 ಸರ್ಪ್ರೈಸ್ ಗಿಫ್ಟ್ ಕೂಡ ನಿಮ್ಮ ಕೈ ಹಿಡಿಲಿಕ್ಕಿದೆ. ಸರ್ಪ್ರೈಸ್ ಗಿಫ್ಟ್ ಬಂದರೆ ನೆಕ್ಸ್ಟ್ ಮಂತಲ್ಲಿ ಕೂಡ ನಿಮ್ಮ ವಾಪಸ್ ನಿಮಗೆ ಸರ್ಪ್ರೈಸ್ ಗಿಫ್ಟ್ ಬರುವಂಥ ಚಾನ್ಸಸ್ ಇದೆ. ಎಲ್ಲದಕ್ಕಿಂತನೂ ಹೆಚ್ಚಾಗಿ ಈ ಒಂದು ನಮ್ಮ ಎಲೈಟ್ ಮೆಗಾ ಆಫರ್ ಇದು ಸೆಕೆಂಡ್ ಸೀಸನು. ಮೊದಲನೇ ಸೀಸನ್ ಇನ್ನು ಮುಂದಿನ ತಿಂಗಳಲ್ಲಿ ಮುಕ್ತಾಯಗೊಳ್ಳಲಿಕ್ಕಿದೆ. ಸೆಕೆಂಡ್ ಸೀಸನಲ್ಲಿ ಸುಮಾರು ಬಹುಮಾನಗಳನ್ನು ನಿಮಗಾಗಿ ಆಯೋಜನೆ ಮಾಡಿದ್ದೀವಿ. ನಿಮಗೆ ದೂರದಲ್ಲಿ ಹೋದ್ರೂ ಪರವಾಗಿಲ್ಲ, ನಿಮಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬಹುದು. ಈಗಾಗಲೇ ದೂರ ದೂರಗಳಿಂದ ಬೆಂಗಳೂರು, ಮೈಸೂರು, ಬೆಳಗಾವಿ, ಬಳ್ಳಾರಿ, ಹುಬ್ಳಿ, ಧಾರವಾಡ ಈ ರೀತಿ ದೂರ ದೂರಗಳಿಂದ ನಮಗೆ ಸದಸ್ಯರು ಆಲ್ರೆಡಿ ಸೇರ್ಪಡೆಗೊಂಡಿದ್ದಾಗಿದೆ. ನಿಮಗೆ ಕೂಡ ಈ ಒಂದು ಯೋಜನೆಯಲ್ಲಿ ಸೇರ್ಕೊಳ್ಬಹುದು. ನಮ್ಮ ಯೋಜನೆಯ ಬಗ್ಗೆ ನಾವು ಪ್ರತಿದಿನ ವಾಟ್ಸಪ್ ಗ್ರೂಪ್ನಲ್ಲಿ ಅಪ್ಡೇಟ್ ಕೊಡ್ತಾ ಇರ್ತೀವಿ. ನಿಮ್ಮನ್ನು ಸೇರಿಸಿದ ಕೂಡಲೇ ನೀವು ಪೇಮೆಂಟ್ ಮಾಡಬೇಕು ಅಂತ ನಾವು ಹೇಳೋದಲ್ಲ, ಆದರೆ ಅದಕ್ಕೂ ಕೂಡ ಟೈಮ್ ಇದೆ. ಅಷ್ಟರವರೆಗೆ ನಿಮಗೆ ನೋಡಿಕೊಂಡು ಆನಂತರ ಪೇಮೆಂಟ್ ಮಾಡಿಕೊಂಡ್ರೆ ಸಾಕು. ಯಾಕಂದ್ರೆ ನಮ್ಮ ಏನು ಈ ಒಂದು ಯೋಜನೆ ಅಷ್ಟು ಜೆನ್ಯೂನ್ ಆಗಿದೆಯೋ ಅಥವಾ ಮೋಸ ಇದೆ ಅಂತ ಹೇಳೋದನ್ನ ನಿಮ್ಗೇನೆ ಅಲ್ಲೇ ಕೂತ್ಕೊಂಡು ಅದಕ್ಕೆ ಬೆಲೆ ಕಟ್ಬಹುದು. ಯಾಕಂದ್ರೆ ಹಲವರು ಕಾಲ್ ಮಾಡಿದಾಗ ಕೆಲವಂತ ವಿಚಾರ ನೀವು ಮೋಸ ಮಾಡೋದಿಲ್ಲ ಅಂತ ಹೇಳುವಂಥದ್ದು ಏನು ಗ್ಯಾರಂಟಿ ಅಂತ ಹೇಳುವಂಥದ್ದನ್ನ. ಬಟ್ ನಾವು ನಮ್ಮ ಊರಲ್ಲೇ, ಸ್ವಂತ ಊರಲ್ಲೇ ಕೂತ್ಕೊಂಡು ಇಷ್ಟೊಂದು ಭರವಸೆಯ ಮೂಲಕ ನಮ್ಮದಾದಂತಹ ಒಂದು ಹೆಸರಿರುವಾಗ ಆ ಒಂದು ಹೆಸರಿಗೆ ಮಸಿ ಬೆಳೀಲಿಕ್ಕೆ ನಾವೇನು ತಯಾರಾಗಿರೋದಿಲ್ಲ. ಆದ ಕಾರಣ ನಾವು ಆದಷ್ಟು ಎಷ್ಟು ನಿಮಗೆ ಜೆನ್ಯೂನ್ ಆಗಿ ಕೊಡಲಿಕ್ಕೆ, ಎಷ್ಟು ಪಾರದರ್ಶಕತೆಯಿಂದ ನಮಗೆ ಈ ಒಂದು ಡ್ರಾವನ್ನು ನಡೆಸ್ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಷ್ಟು ಪಾರದರ್ಶಕತೆಯಿಂದ ಕೊಡ್ತೀವಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಿಮ್ಮ ಗೊಂದಲಗಳು, ನಿಮ್ಗೆ ಏನಾದರೂ ಕನ್ಫ್ಯೂಸ್ ಅಂತ ಇದ್ರೆ ನೇರವಾಗಿ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಮುಂದಿನ ವೆಹಿಕಲ್ ಇನ್ಫಾರ್ಮೇಷನ್, ವೆಹಿಕಲ್ ರಿವ್ಯೂ ಜೊತೆ ಮುಂದಿನ ವಿಡಿಯೋದೊಂದಿಗೆ ನಾನು ನಿಮಗೆ ಮತ್ತೆ ಭೇಟಿ ಆಗ್ತೀನಿ.